ಏಪ್ರಿಲ್ 1ರಿಂದ 8ರವರೆಗೆ ನಡೆಯಲಿರುವ ಅವರಗುಪ್ಪದ ಶ್ರೀ ಮಾರಿಕಾಂಬಾ ದೇವಿ ಜಾತ್ರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿರುವ ದೃಶ್ಯ ಇಂದು ಕಂಡುಬಂದಿತು. ಪ್ರತಿ 9 ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ ಇದಾಗಿದ್ದು, ಪ್ರತಿದಿನ 15,000 ಭಕ್ತರು ಸೇರುವ ನಿರೀಕ್ಷೆ ಇದೆ ಎಂದು ಜಾತ್ರಾ ಕಮಿಟಿಯವರು ತಿಳಿಸಿದ್ದಾರೆ. ಜಾತ್ರೆಗೆ ಬರುವ ಭಕ್ತರಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಜಾತ್ರಾ ಕಮಿಟಿ ಅಧ್ಯಕ್ಷ ರಾಜು ಗೊಂಡ ಅವರು ತಿಳಿಸಿದರು. ಜಾತ್ರಾ ಮಂಟಪದ ತಯಾರಿ ಕಾರ್ಯ ಭರದಿಂದ ಸಾಗುತ್ತಿದೆ. ವಿಶಾಲವಾದ ಆವರಣದಲ್ಲಿ ಅಂಗಡಿ ಮಳಿಗೆಗಳಿಗೆ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಅಂಗಡಿಕಾರರು ಸಹ ಅಂಗಡಿಗಳ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ ಎಂದು ಜಾತ್ರಾ ಕಮಿಟಿ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್ ತಿಳಿಸಿದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ಸಂಪಕಂಡ. ನಮ್ಮ ಚಾನಲನ್ನು ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗೆ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ.
ಸಂಜೆ ಅವತ್ತು ಅಲ್ಲಿ ಹಳೆ ಶಾಲೆ ಮನೆ ಹತ್ರ ಇರುವ ದೇವಸ್ಥಾನ ಪಕ್ಕಕ್ಕೆ ಅಲ್ಲಿ ಪ್ರಶಾಂತ್ ಗುಡಿಗರ್ ಅಂತೇಳಿ, ಆ ಗುಡಿಗರ್ ಮನೆ ಹತ್ರ ಮತ್ತು ಮಂಜುನಾಥ್ ಬಡಿಗರ್ ಅಂತೇಳಿ ಅವರು ಅಮ್ಮನ್ನ ಬಿಟ್ಕೊಡ್ತಾರೆ. ಗುಡಿಗರ್ ಬಿಟ್ಕೊಟ್ಟ ನಂತರದಲ್ಲಿ ಬಡಿಗೆ ಮಂಜುನಾಥ್ ಅವರು ಅಮ್ಮನ ರಥದ ಮೇಲೆ ಏರಿಸಿ ಅಲ್ಲಿಂದ ರಥದ ಮೇಲೆ ಅಮ್ಮ ಇಲ್ಲಿಗೆ ಗದ್ಗೆ ಬರ್ತೈತಿ. ರಾತ್ರಿ 1 ಗಂಟೆ ಸುಮಾರು ಇಲ್ಲಿ ಗದ್ಗೆ ಇರ್ತೈತಿ. ಅಲ್ಲಿ ಆ ಜವಾಬ್ದಾರಿನ ಅವರೇ ಮಾಡ್ತಾರೆ. ಅಲ್ಲಿಂದ ಅಷ್ಟು ಊರವ್ರು ಬಂದು ಇಲ್ಲಿ ಬಂದ ನಂತರದಲ್ಲಿ 8ನೇ ತಾರೀಕಿಗೆ ಸಂಜೆಗೆ ನಾವು ಇಲ್ಲಿಂದ ರಥದನ್ನ ತಗೊಂಡೋಗಿ ವಿದ್ಯಾಗಿರಿ ತನಕ ಮೆರವಣಿಗೆ ಮೇಲೆ ಹೋಗಿ ಅಲ್ಲಿ ಅಮ್ಮನ ವಿದ್ಯಾಗಿರಿಯಲ್ಲಿ ವಿಸರ್ಜನೆ ಮಾಡ್ತೀವಿ. ಮಾಧ್ಯಮದವರಿಗೆ ನಮಸ್ಕಾರ. ಪ್ರತಿ 9 ವರ್ಷದಿಂದ ಜಾತ್ರೆ ನಮ್ಮದು ಈ ಸರಿಗೆ ಏಪ್ರಿಲ್ 1ರಿಂದ 8ರ ತನಕ ಜಾತ್ರೆ ನಡೀತೈತಿ. ಇಲ್ಲಿ ಭಕ್ತಾದಿಗಳು ಭಾಳ ಜನ ಸಂಖ್ಯೆ, ಈ ಅಮ್ಮನವ್ರ ದರ್ಶನಕ್ಕೆ ಭಾಳ ಜನ ಬರ್ತಾರೆ. ಇಲ್ಲಿ ಅಮ್ಮನವ್ರದ್ದು ಪವರ್ಫುಲ್ ಶಕ್ತಿ ಇರೋಂಥ ಅಮ್ಮ. ಹಾಗಾಗಿ ಇಲ್ಲಿಂದ ಸಿದ್ದಾಪುರ ಹತ್ತಿರ ಇರೋಕ್ಕಾಗಿ ಸಾಮಾನ್ಯ ಒಂದು 10ರಿಂದ 15 ಸಾವಿರ ಜನ ಸೇರ್ತೈತಿ ಜನ ಜಾತ್ರೆಗೆ 8 ದಿವಸನೂ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 9:30 ತನಕ ಪೂಜೆ ನಡೀತೈತಿ. 10 ಗಂಟೆಯಿಂದ ದಿವಸ ರಾತ್ರಿ ಬೆಳತಂಗ ಮನೋರಂಜನೆ ಕಾರ್ಯಕ್ರಮ ನಡೀತವೆ. ನಾಟಕ, ಯಕ್ಷಗಾನ ಎಲ್ಲ ನಡೀತಾ ಇರ್ತವೆ. ಸಂಗೀತ ಕಾರ್ಯಕ್ರಮ ಎಲ್ಲ ನಡೀತಾ ಇರ್ತವೆ. ಇನ್ನು ಮುಂದೆ ಹೆಚ್ಚು ಎಲ್ಲ ಜನನೂ ಎಲ್ಲರದ್ದು ಸಹಕಾರ ನಮಗೂ ಬೇಕಾಗ್ತೈತಿ. ಮತ್ತು ಹೆಚ್ಚಿನದಾಗಿ ಎಲ್ಲ ಜನನೂ ಇಲ್ಲಿ ಬರೋದಕ್ಕಾಗಿ ಈ ಎಲ್ಲ ವ್ಯವಸ್ಥೆನೂ ತೋರು ಮಾಡೀವಿ. ಪಾರ್ಕಿಂಗ್ ವ್ಯವಸ್ಥೆ ಆಗಿರಲಿ ಅಥವಾ ನೀರಿನ ವ್ಯವಸ್ಥೆ ಆಗಿರಲಿ, ಶೌಚಾಲಯ ವ್ಯವಸ್ಥೆ, ಎಲ್ಲ ವ್ಯವಸ್ಥೆನೂ ಮಾಡ್ತೀವಿ. ಮತ್ತು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಚಂದ ಕಾಣಿಸಿ ಈ ಅಮ್ಮನವರ ದರ್ಶನ ಪಡೆದು ನಾವು ಪಾತ್ರರಾಗಬೇಕಂತೇಳಿ ಕೇಳ್ಕೊತೀವಿ.